ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತು jolad ambali ಹೇಗೆ ಮಾಡಬೇಕೆಂದು ಶ್ರೀಶಾ ಕಿಚನ್ನಲ್ಲಿ ತಿಳಿದುಕೊಳ್ಳೋಣ. ಈ jolad ambali ನಮ್ಮ ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ please like, share and subscribe ಮಾಡಿ. ಬನ್ನಿ ಇವಾಗ ಒಂದು ಪಾತ್ರೆಯಲ್ಲಿ 2 ಅಥವಾ 4 ಗ್ಲಾಸ್ ನೀರನ್ನು ಹಾಕಿಕೊಳ್ಳಿ. ಅದನ್ನು ಕುದಿಯಲು ಬಿಡಿ. ಇದಕ್ಕೆ ಮೇನಾಗಿ ಮೊಸರು, ಜೋಳದ ಹಿಟ್ಟು, ಉಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಒಂದು 4 ಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪನ್ನು ಕುಟ್ಟಿಕೊಂಡಿದ್ದೇವೆ. ಇದನ್ನು ಮೀಡಿಯಮ್ ಆಗಿ ಕುಟ್ಕೊಳ್ಳಿ, ಜಾಸ್ತಿ ದಪ್ಪನೂ ಇರಬಾರ್ದು. ಇಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುತ್ತಿದ್ದೇವೆ. ನೀವು ಎಷ್ಟು ಮಾಡಬೇಕನ್ಕೊಂಡಿದ್ದೀರೋ ಅಷ್ಟೇ ಉಪ್ಪನ್ನು ಹಾಕಿ. ನಾವು ಮೊದಲೇ ಕುಟ್ಟಿಟ್ಕೊಂಡಿರುವ ಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಅದನ್ನು ಹಾಕಿದ್ರಲ್ಲಿ. ಈಗ ನಾವು ಜೋಳದ ಹಿಟ್ಟನ್ನು ಕಲಿಸೋಣ ಬನ್ನಿ. ಈಗ ನಾವು ಒಂದು ಬೌಲ್ ಹಿಟ್ಟನ್ನು ತೊಗೊಂಡಿದ್ದೇವೆ, ಜೋಳದ ಹಿಟ್ಟನ್ನು. ಈಗ ಅದರಲ್ಲಿ ಒಂದು ಗ್ಲಾಸ್ ನೀರು ಹಾಕಿಕೊಂಡು ಗಂಟು ಗಟ್ಟದೆ ಇರೋ ಥರ ತೆಳುವಾಗಿ ಅದನ್ನು ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ತಾ ಇರಬೇಕು. ಇದನ್ನು ಹಳ್ಳಿ ಜನ ತುಂಬ ಇಷ್ಟಪಡುತ್ತಾರೆ. ಇದನ್ನು ನಾವು ಅನ್ನ ಜೊತೆನೂ ಊಟ ಮಾಡ್ಬೋದು, ಊಟ ಆದ ನಂತರನೂ ಕುಡಿಬಹುದು. ಇದನ್ನು ಹಳ್ಳಿ ಜನ ಹೊಲಕ್ಕೆ ಕೂಡ ಕಟ್ಟಿಕೊಂಡು ಹೋಗುತ್ತಾರೆ. ಈ jolad ambali ಕುಡಿಯುವುದರಿಂದ ನಮ್ಮ ದೇಹಕ್ಕೆ ತುಂಬ ತಂಪಾಗಿ ಇಡುತ್ತದೆ. ಈ ರೀತಿ ambali ಬೇಸಿಗೆ ಕಾಲದಲ್ಲಿ ಮಾಡಿಕೊಂಡು ಕುಡಿದರೆ ತುಂಬ ಒಳ್ಳೆಯದು. ಇದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ. ನೋಡಿ, ಈ ರೀತಿ ಗಟ್ಟಿ ಗಟ್ಟಿ ಅನ್ನಿಸ್ತಿದ್ರೆ ನೀವು ಇದರಲ್ಲಿ ನೀರು ಆ್ಯಡ್ ಮಾಡ್ಕೊಂಡು ತೆಳುವಾಗಿ ಕೂಡ ಮಾಡ್ಕೊಳ್ಬಹುದು. ಈ ರೀತಿ ನೀರು ಕುದಿಬೇಕಾದ್ರೆ ಜೋಳದ ಹಿಟ್ಟನ್ನು ಇದರಲ್ಲಿ ಕಲಿಸಿಕೊಳ್ಳಿ. ಒಂದು ಕೈಯಿಂದ ಹಾಕುತ್ತಾ ಇನ್ನೊಂದು ಕೈಯಿಂದ ಕಲಿಸ್ತಾ ಇರಿ, ಇಲ್ಲಾದರೆ ಗಂಟು ಕಟ್ಟುತ್ತೆ. ಇದನ್ನು ಈಗ 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಯಲು ಬಿಡಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ನಾವು ಇಲ್ಲಿ ರಾತ್ರಿನೇ ಹೆಪ್ಪಾಕಿಟ್ಟುಕೊಂಡಿರುವ ಮೊಸರನ್ನು ತೊಗೊಂಡಿದ್ದೇವೆ. ನೀವು ಬೇಕಾದರೆ ಮಜ್ಜಿಗೆಯನ್ನು ಕೂಡ ತಗೊಳ್ಬೋದು. ಆ ಮೊಸರನ್ನು ಚೆನ್ನಾಗಿ ಹೊಸೆದುಕೊಳ್ಳಿ ನೀವು. ಆ ಮೊಸರು ಕ್ರೀಮಿಯಾಗಿ ಮತ್ತು ಮಜ್ಜಿಗೆ ಥರ ಆಗಬೇಕು. ಆವಾಗಲೇ ಮಾಡಿಟ್ಟುಕೊಂಡಿರುವ ಜೋಳದ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಳ್ಳುತ್ತಾ ಚೆನ್ನಾಗಿ ಹೊಸೆದುಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ಸಾಫ್ಟಾಗಿ ಹೊಸೆದುಕೊಳ್ಳಿ. ಇದರಲ್ಲಿ ಗಂಟು ಗಟ್ಟದೆ ಇರೋ ಥರ ನೀರನ್ನು ಆ್ಯಡ್ ಮಾಡಿಕೊಳ್ಳುತ್ತಾ ಕಲಿಸ್ತಾ ಇರಿ. ನೋಡಿ, ಈ ರೀತಿ ಕಲಿಸ್ತಾ ಇರಿ ಇದನ್ನು. ಇವಾಗ ನಾವು ಹೊಸೆದುಕೊಂಡಿರುವ ಮೊಸರಿನಲ್ಲಿ ಜೋಳದ ಹಿಟ್ಟನ್ನು ಆ್ಯಡ್ ಮಾಡಿಕೊಳ್ಳಿ. ಇದನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಆದರೆ ಸ್ಪೆಷಲ್ ಆಗಿ ಎಳ್ಳಮಾವಾಸ್ಯೆಗೆ ಮಾಡಿ ಕುಡಿತಾರೆ.
ನೋಡಿ, ನಾವು ಏನು ಹಿಟ್ಟು ಹಾಕ್ದೇವಲ್ಲ, ಅದು ಇದರಲ್ಲಿ ಚೆನ್ನಾಗಿ ಕಲ್ತಿರಬೇಕು. ನಾವು ಆವಾಗಲೇ ಕುಟ್ಟಿಕೊಂಡಿರುವಂಥ ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನಕಾಯಿ ಖಾರವನ್ನು ಇದರಲ್ಲಿ ಹಾಕಿಕೊಳ್ಳಿ. ಇದರಿಂದ ಟೇಸ್ಟ್ ಬರುತ್ತೆ. ಇದೆಲ್ಲ ಕಲಿಯುವವರೆಗೂ ಮಿಕ್ಸ್ ಮಾಡ್ತಾನೇ ಇರಿ. ಇದು ನಿಮಗೆ ಗಟ್ಟಿ ಅನಿಸ್ತಿದ್ರೆ ಇದರಲ್ಲಿ ನೀರು ಆ್ಯಡ್ ಮಾಡ್ತಾ ಹೋಗಿ. ನಿಮಗೆ ಎಷ್ಟು ತಿಳಿಬೇಕು ಅಷ್ಟು ಹಾಕಿಕೊಳ್ಳಿ. ಈಗ ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಳ್ಳಿ. ಊಟದ ಜೊತೆ ಈ ambali ಕುಡಿತಾ ಇದ್ದರೆ ಊಟ ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ. ಇವಾಗ ನಮ್ಮ jolad ambali ರೆಡಿಯಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ambali ಮಾಡಿ ಕುಡೀರಿ ಮತ್ತು ಹೀಗೆ ಖುಷಿಯಾಗಿರಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.